ಹಿರಿಯ ನಟರಾದ ದೊಡ್ಡಣ್ಣನವರ ಹೇಳಿಕೆ ಕನ್ನಡ ಚಿತ್ರರಂಗದಲ್ಲಿ ನನಗೆ ಅಕ್ಕ ಇರೋದು ಅಂದರೆ ಲೀಲಾವತಿ ಅವರ ಜೀವನವನ್ನು ಶ್ರೀಗಂಧಕ್ಕೆ ಹೋಲಿಸೋಕೆ ಇಷ್ಟಪಡ್ತೀನಿ ಯಾಕಂದರೆ ಇಟ್ಟರೂ ಸುಗಂಧದ ವಾಸನೆ ಸುಟ್ಟರೂ ಸುಗಂಧದ ವಾಸನೆ ವಿನೋದ್ ರಾಜ್ಗೂ ಲೀಲಮ್ಮ ಗುಣವೇ ಇದೆ ಮನೆಗೆ ಬಂದ ಅತಿಥಿಗಳಿಗೆ ಊಟ ಮಾಡಿಸದೆ ಕಳಿಸಲ್ಲ ಮಗನೇ ನಿನಗೆ ಊಟ ಇಲ್ಲ ಅಂದರೂ ಪರವಾಗಿಲ್ಲ ಬಂದವರಿಗೆ ಊಟ ಕೊಡಿ ಎಂದು ಲೀಲಾವತಿ ಹೇಳುತ್ತಿದ್ದರು ಕನ್ನಡ ಚಿತ್ರರಂಗದ ಹಿರಿಯ ನಟಿ ಎಂ ಲೀಲಾವತಿಯವರು ಏಕೆಂದರೆ ಇವತ್ತು ಒಂದು ಪುಣ್ಯ ಕಾರ್ಯ ಹಂಗಾಗಿ ನಾವೆಲ್ಲ ಬಂದಿದ್ದೀವಿ ವೀಲಕ್ಕನ ಬಗ್ಗೆ ಹೇಳಬೇಕು ಅಂತಂತಂದರೆ ಕನ್ನಡ ಚಿತ್ರರಂಗದಲ್ಲಿ ನಮ್ಮ ಸ್ವಂತ ಅಭಿಪ್ರಾಯ ಹೇಳಬೇಕು ಅಂದರೆ ಮನೆ ಹಿರಿಯ ಕಾಯ್ದೆ ನನಗೆ ತುಂಬ ಸ್ವಂತ ಅಕ್ಕಾಯಿತು ಏನಂತಂದರೆ ಆ ಎಮ್ಮ ಪಿಕ್ಚರ್ನ ನೋಡಿಕೊಂಡು ಬೆಳೆದವ್ರು ನಾವೆಲ್ಲ ಅರವತ್ತೆರಡರಿಂದ ಏಕೆಂದರೆ ರೀತಿ ಈ ವ್ಯಕ್ತಿ ಒಂದು ಕಿತ್ತೂರು ಚನ್ನಮ್ಮ ಆಗಿರ್ಬೋದು ಏಕೆಂದರೆ ಕನ್ಯಾರತ್ನ ಆಗಿರ್ಬೋದು ಇಂಥ ಒಳ್ಳೊಳ್ಳೆ ಸಿನಿಮಾಗಳನ್ನು ನೋಡಿದ್ದಾರೆ ಏಕೆಂದರೆ ಏನು ಮಾಡಿದ್ರೂ ಸಹಿತ ಆ ದಿವಸಗಳನ್ನು ಬರೆಯಕ್ಕೆ ಆಗ್ತಾ ಇಲ್ಲ ಅವರ ಜೀವನ ನಾನು ಯಾವುದಕ್ಕೆ ಹೋಲಿಸೋದಕ್ಕೆ ಇಷ್ಟಪಡ್ತೀನಿ ಅಂದರೆ ಶ್ರೀಗಂಧಕ್ಕೆ ಹೋಲಿಸ್ತೀನಿ ಯಾಕೆ ಅಂತಂದರೆ ಮರ ಇಟ್ರು ಸುವಾಸನೆ ಬರುತ್ತೆ ಸುಟ್ರು ಸುವಾಸನೆ ಬರುತ್ತೆ ಏಕೆಂತಂದರೆ ಮಗನಿಗೆ ಹೇಳೋಗಿರೋದು ಏನಾದರೆ ಮನೆಗೆ ಯಾರೇ ಬಂದರೂ ಇಲ್ಲ ಅಂತ ಕಳಿಸ್ಬೇಡ ನೀನು ಊಟ ಮಾಡಿದ್ರೆ ಇದ್ರು ಒಂದು ತುತ್ತ ಹೇಳಿ ಹೇಳ್ಕೊಳ್ತಾರೆ ಅನ್ನೋ ಕೇಳಿ ಹೃದಯ ತುಂಬಿ ಬಂತು ಹಂಗಾಗಿ ಈ ತಿಂಗಳ ಕೊನೆಯಲ್ಲಿ ನಾವು ನಾನು ನನ್ನ ಆತ್ಮೀಯ ಗೆಳೆಯ ಸುಂದರ ಮತ್ತು ಕನ್ನಡ ವೇಸತ್ತಿರಂಗಣ್ಣ ಎಲ್ಲ ಸೇರಿಕೊಂಡು ಕಲ್ಲರಳಿ ಹೂವಾಗಿ ಒಂದು ಕಾರ್ಯಕ್ರಮ ಮಾಡ ಹೃದಯಶ್ರೀ ಕಾರ್ಯಕ್ರಮ ಈ ವನದೇವತೆಗೆ ಅಂತಂತಂದರೆ ಇದು ಸಾಮಾನ್ಯವಾದವ್ರ ಕೈಗೆ ಸಿಕ್ಕಿದ್ರೆ ಏನಾಗ್ತಿತ್ತು ಏನೋ ಗೊತ್ತಿಲ್ಲ ಆದರೆ ತಮ್ಮ ಶ್ರಮವನ್ನು ಹಾಕಿ ಇದನ್ನು ನಂದನವನವನ್ನಾಗಿ ಮಾಡಿದ್ದಾರೆ ನಂದನವನವನ್ನಾಗಿ ಪರಿವರ್ತನೆ ಮಾಡಿದ್ದಾರೆ ಹಾಗಾಗಿ ವೀರಕ್ನ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋದೇ ನನ್ನ ಹಾರೈಕೆ ನಮಸ್ಕಾರ